R S S ಮತ್ತು ಸರ್ಕಾರದ ಫೈಟ್ ನ ಮಧ್ಯೆ ಆರ್ ಎಸ್ ಎಸ್ಗೆ ಈಗಾಗಲೇ ಮುನ್ನಡೆಯಾಗಿದೆ, ಸರ್ಕಾರಕ್ಕೆ ಭಾರಿ ಮುಖಭಂಗ ಆಗಿದೆ. R S S versus ಸರ್ಕಾರದ ಸಮರ, ಇದರಲ್ಲಿ ಸರ್ಕಾರಕ್ಕೆ ದೊಡ್ಡ ಮುಖಭಂಗ. ಸರ್ಕಾರದ ಆದೇಶಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆಯನ್ನ ನೀಡಿದೆ. ಧಾರವಾಡ ಹೈಕೋರ್ಟ್ ಇಂದ ಆದೇಶಕ್ಕೆ ಮಧ್ಯಂತರ ತಡೆ. ಸರ್ಕಾರ ವರ್ಸಸ್ R S S fight ಅಲ್ಲಿ ಸರ್ಕಾರಕ್ಕೆ ಮುಖಭಂಗವಾಗಿದೆ, ದೊಡ್ಡ ಹಿನ್ನಡೆಯಾಗಿದೆ. ಸರ್ಕಾರದ ಆದೇಶಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆ ನೀಡಿದೆ. ಧಾರವಾಡ ಹೈಕೋರ್ಟ್ ಇಂದ ಆದೇಶಕ್ಕೆ ಮಧ್ಯಂತರ ತಡೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಪೀಠದಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಸರ್ಕಾರಿ ಜಾಗದಲ್ಲಿ ಖಾಸಗಿ ಸಂಸ್ಥೆಗಳಿಗೆ ನಿರ್ಬಂಧ ಅನ್ನುವಂತ ಸರ್ಕಾರದ ಆದೇಶ ಏನಿತ್ತು, ಆ ಆದೇಶಕ್ಕೆ ತಡೆ ಬಿದ್ದಿದೆ. ಆರ್ ಎಸ್ ಎಸ್ಗೆ ನಿರ್ಬಂಧ ಹೇರಿದ ಸರ್ಕಾರದ ಆದೇಶಕ್ಕೆ ಹಿನ್ನಡೆಯಾಗಿದೆ. ಮುಂದಿನ ವಿಚಾರಣೆಯನ್ನ ನವೆಂಬರ್ ಹದಿನೇಳಕ್ಕೆ ಮುಂದೂಡಲಾಗಿದೆ. ಸದ್ಯಕ್ಕೆ ತಡೆಯನ್ನ ನೀಡಿ. R S S ಮತ್ತು ಸರ್ಕಾರದ ಫೈಟ್ ನ ಮಧ್ಯೆ ಆರ್ ಎಸ್ ಎಸ್ಗೆ ಈಗಾಗಲೇ ಮುನ್ನಡೆಯಾಗಿದೆ, ಸರ್ಕಾರಕ್ಕೆ ಭಾರಿ ಮುಖಭಂಗ ಆಗಿದೆ. R S S versus ಸರ್ಕಾರದ ಸಮರ, ಇದರಲ್ಲಿ ಸರ್ಕಾರಕ್ಕೆ ದೊಡ್ಡ ಮುಖಭಂಗ. ಸರ್ಕಾರದ ಆದೇಶಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆಯನ್ನ ನೀಡಿದೆ. ಧಾರವಾಡ ಹೈಕೋರ್ಟ್ ಇಂದ ಆದೇಶಕ್ಕೆ ಮಧ್ಯಂತರ ತಡೆ. ಸರ್ಕಾರ ವರ್ಸಸ್ R S S fight ಅಲ್ಲಿ ಸರ್ಕಾರಕ್ಕೆ ಮುಖಭಂಗವಾಗಿದೆ, ದೊಡ್ಡ ಹಿನ್ನಡೆಯಾಗಿದೆ. ಸರ್ಕಾರದ ಆದೇಶಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆ ನೀಡಿದೆ. ಧಾರವಾಡ ಹೈಕೋರ್ಟ್ ಇಂದ ಆದೇಶಕ್ಕೆ ಮಧ್ಯಂತರ ತಡೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಪೀಠದಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಸರ್ಕಾರಿ ಜಾಗದಲ್ಲಿ ಖಾಸಗಿ ಸಂಸ್ಥೆಗಳಿಗೆ ನಿರ್ಬಂಧ ಅನ್ನುವಂತ ಸರ್ಕಾರದ ಆದೇಶ ಏನಿತ್ತು, ಆ ಆದೇಶಕ್ಕೆ ತಡೆ ಬಿದ್ದಿದೆ. ಆರ್ ಎಸ್ ಎಸ್ಗೆ ನಿರ್ಬಂಧ ಹೇರಿದ ಸರ್ಕಾರದ ಆದೇಶಕ್ಕೆ ಹಿನ್ನಡೆಯಾಗಿದೆ. ಮುಂದಿನ ವಿಚಾರಣೆಯನ್ನ ನವೆಂಬರ್ ಹದಿನೇಳಕ್ಕೆ ಮುಂದೂಡಲಾಗಿದೆ. ಸದ್ಯಕ್ಕೆ ತಡೆಯನ್ನ ನೀಡಿ. R S S ಮತ್ತು ಸರ್ಕಾರದ ಫೈಟ್ ನ ಮಧ್ಯೆ ಆರ್ ಎಸ್ ಎಸ್ಗೆ ಈಗಾಗಲೇ ಮುನ್ನಡೆಯಾಗಿದೆ, ಸರ್ಕಾರಕ್ಕೆ ಭಾರಿ ಮುಖಭಂಗ ಆಗಿದೆ. R S S versus ಸರ್ಕಾರದ ಸಮರ, ಇದರಲ್ಲಿ ಸರ್ಕಾರಕ್ಕೆ ದೊಡ್ಡ ಮುಖಭಂಗ. ಸರ್ಕಾರದ ಆದೇಶಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆಯನ್ನ ನೀಡಿದೆ. ಧಾರವಾಡ ಹೈಕೋರ್ಟ್ ಇಂದ ಆದೇಶಕ್ಕೆ ಮಧ್ಯಂತರ ತಡೆ.
ಸರ್ಕಾರ ವರ್ಸಸ್ R S S fight ಅಲ್ಲಿ ಸರ್ಕಾರಕ್ಕೆ ಮುಖಭಂಗವಾಗಿದೆ, ದೊಡ್ಡ ಹಿನ್ನಡೆಯಾಗಿದೆ. ಸರ್ಕಾರದ ಆದೇಶಕ್ಕೆ High Court ಮಧ್ಯಂತರ ತಡೆ ನೀಡಿದೆ. ಧಾರವಾಡ ಹೈಕೋರ್ಟ್ ಇಂದ ಆದೇಶಕ್ಕೆ ಮಧ್ಯಂತರ ತಡೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಪೀಠದಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಸರ್ಕಾರಿ ಜಾಗದಲ್ಲಿ ಖಾಸಗಿ ಸಂಸ್ಥೆಗಳಿಗೆ ನಿರ್ಬಂಧ ಅನ್ನುವಂತ ಸರ್ಕಾರದ ಆದೇಶ ಏನಿತ್ತು, ಆ ಆದೇಶಕ್ಕೆ ತಡೆ ಬಿದ್ದಿದೆ. ಆರ್ ಎಸ್ ಎಸ್ಗೆ ನಿರ್ಬಂಧ ಹೇರಿದ ಸರ್ಕಾರದ ಆದೇಶಕ್ಕೆ ಹಿನ್ನಡೆಯಾಗಿದೆ. ಮುಂದಿನ ವಿಚಾರಣೆಯನ್ನ ನವೆಂಬರ್ ಹದಿನೇಳಕ್ಕೆ ಮುಂದೂಡಲಾಗಿದೆ. ಸದ್ಯಕ್ಕೆ ತಡೆಯನ್ನ ನೀಡಿ. ಆರ್ ಎಸ್ ಎಸ್ ಮತ್ತು ಸರ್ಕಾರದ ಫೈಟ್ ನ ಮಧ್ಯೆ ಆರ್ ಎಸ್ ಎಸ್ಗೆ ಈಗಾಗಲೇ ಮುನ್ನಡೆಯಾಗಿದೆ, ಸರ್ಕಾರಕ್ಕೆ ಭಾರಿ ಮುಖಭಂಗ ಆಗಿದೆ. ಆರ್ ಎಸ್ ಎಸ್ ವರ್ಸಸ್ ಸರ್ಕಾರದ ಸಮರ, ಇದರಲ್ಲಿ ಸರ್ಕಾರಕ್ಕೆ ದೊಡ್ಡ ಮುಖಭಂಗ. ಸರ್ಕಾರದ ಆದೇಶಕ್ಕೆ High Court ಮಧ್ಯಂತರ ತಡೆಯನ್ನ ನೀಡಿದೆ. ಧಾರವಾಡ ಹೈಕೋರ್ಟ್ ಇಂದ ಆದೇಶಕ್ಕೆ ಮಧ್ಯಂತರ ತಡೆ. ಸರ್ಕಾರ ವರ್ಸಸ್ R S S fight ಅಲ್ಲಿ ಸರ್ಕಾರಕ್ಕೆ ಮುಖಭಂಗವಾಗಿದೆ, ದೊಡ್ಡ ಹಿನ್ನಡೆಯಾಗಿದೆ. ಸರ್ಕಾರದ ಆದೇಶಕ್ಕೆ High Court ಮಧ್ಯಂತರ ತಡೆ ನೀಡಿದೆ. ಧಾರವಾಡ ಹೈಕೋರ್ಟ್ ಇಂದ ಆದೇಶಕ್ಕೆ ಮಧ್ಯಂತರ ತಡೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಪೀಠದಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಸರ್ಕಾರಿ ಜಾಗದಲ್ಲಿ ಖಾಸಗಿ ಸಂಸ್ಥೆಗಳಿಗೆ ನಿರ್ಬಂಧ ಅನ್ನುವಂತ ಸರ್ಕಾರದ ಆದೇಶ ಏನಿತ್ತು, ಆ ಆದೇಶಕ್ಕೆ ತಡೆ ಬಿದ್ದಿದೆ. ಆರ್ ಎಸ್ ಎಸ್ಗೆ ನಿರ್ಬಂಧ ಹೇರಿದ ಸರ್ಕಾರದ ಆದೇಶಕ್ಕೆ ಹಿನ್ನಡೆಯಾಗಿದೆ. ಮುಂದಿನ ವಿಚಾರಣೆಯನ್ನ ನವೆಂಬರ್ ಹದಿನೇಳಕ್ಕೆ ಮುಂದೂಡಲಾಗಿದೆ. ಸದ್ಯಕ್ಕೆ ತಡೆಯನ್ನ ನೀಡಿ. ಆರ್ ಎಸ್ ಎಸ್ ಮತ್ತು ಸರ್ಕಾರದ ಫೈಟ್ ನ ಮಧ್ಯೆ ಆರ್ ಎಸ್ ಎಸ್ಗೆ ಈಗಾಗಲೇ ಮುನ್ನಡೆಯಾಗಿದೆ, ಸರ್ಕಾರಕ್ಕೆ ಭಾರಿ ಮುಖಭಂಗ ಆಗಿದೆ. ಆರ್ ಎಸ್ ಎಸ್ ವರ್ಸಸ್ ಸರ್ಕಾರದ ಸಮರ, ಇದರಲ್ಲಿ ಸರ್ಕಾರಕ್ಕೆ ದೊಡ್ಡ ಮುಖಭಂಗ. ಸರ್ಕಾರದ ಆದೇಶಕ್ಕೆ High Court ಮಧ್ಯಂತರ ತಡೆಯನ್ನ ನೀಡಿದೆ. ಧಾರವಾಡ ಹೈಕೋರ್ಟ್ ಇಂದ ಆದೇಶಕ್ಕೆ ಮಧ್ಯಂತರ ತಡೆ. ಸರ್ಕಾರ ವರ್ಸಸ್ R S S fight ಅಲ್ಲಿ ಸರ್ಕಾರಕ್ಕೆ ಮುಖಭಂಗವಾಗಿದೆ, ದೊಡ್ಡ ಹಿನ್ನಡೆಯಾಗಿದೆ. ಸರ್ಕಾರದ ಆದೇಶಕ್ಕೆ High Court ಮಧ್ಯಂತರ ತಡೆ ನೀಡಿದೆ. ಧಾರವಾಡ ಹೈಕೋರ್ಟ್ ಇಂದ ಆದೇಶಕ್ಕೆ ಮಧ್ಯಂತರ ತಡೆ.
ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಪೀಠದಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಸರ್ಕಾರಿ ಜಾಗದಲ್ಲಿ ಖಾಸಗಿ ಸಂಸ್ಥೆಗಳಿಗೆ ನಿರ್ಬಂಧ ಅನ್ನುವಂತ ಸರ್ಕಾರದ ಆದೇಶ ಏನಿತ್ತು, ಆ ಆದೇಶಕ್ಕೆ ತಡೆ ಬಿದ್ದಿದೆ. ಆರ್ಎಸ್ಎಸ್ಗೆ ನಿರ್ಬಂಧ ಹೇರಿದ ಸರ್ಕಾರದ ಆದೇಶಕ್ಕೆ ಹಿನ್ನಡೆಯಾಗಿದೆ. ಮುಂದಿನ ವಿಚಾರಣೆಯನ್ನ ನವೆಂಬರ್ ಹದಿನೇಳಕ್ಕೆ ಮುಂದೂಡಲಾಗಿದೆ. ಸದ್ಯಕ್ಕೆ ತಡೆಯನ್ನ ನೀಡಿ. ಆರ್ಎಸ್ಎಸ್ ಮತ್ತು ಸರ್ಕಾರದ ಫೈಟ್ ನ ಮಧ್ಯೆ ಆರ್ಎಸ್ಎಸ್ಗೆ ಈಗಾಗಲೇ ಮುನ್ನಡೆಯಾಗಿದೆ. ಸರ್ಕಾರಕ್ಕೆ ಭಾರಿ ಮುಖಭಂಗ ಆಗಿದೆ. ಆರ್ಎಸ್ಎಸ್ ವರ್ಸಸ್ ಸರ್ಕಾರದ ಸಮರ, ಇದರಲ್ಲಿ ಸರ್ಕಾರಕ್ಕೆ ದೊಡ್ಡ ಮುಖಭಂಗ. ಸರ್ಕಾರದ ಆದೇಶಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆಯನ್ನ ನೀಡಿದೆ. ಧಾರವಾಡ ಹೈಕೋರ್ಟ್ ಇಂದ ಆದೇಶಕ್ಕೆ ಮಧ್ಯಂತರ ತಡೆ. ಸರ್ಕಾರ ವರ್ಸಸ್ RSS ಫೈಟ್ ಅಲ್ಲಿ ಸರ್ಕಾರಕ್ಕೆ ಮುಖಭಂಗವಾಗಿದೆ, ದೊಡ್ಡ ಹಿನ್ನಡೆಯಾಗಿದೆ. ಸರ್ಕಾರದ ಆದೇಶಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆ ನೀಡಿದೆ. ಧಾರವಾಡ ಹೈಕೋರ್ಟ್ ಇಂದ ಆದೇಶಕ್ಕೆ ಮಧ್ಯಂತರ ತಡೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಪೀಠದಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಸರ್ಕಾರಿ ಜಾಗದಲ್ಲಿ ಖಾಸಗಿ ಸಂಸ್ಥೆಗಳಿಗೆ ನಿರ್ಬಂಧ ಅನ್ನುವಂತ ಸರ್ಕಾರದ ಆದೇಶ ಏನಿತ್ತು, ಆ ಆದೇಶಕ್ಕೆ ತಡೆ ಬಿದ್ದಿದೆ. ಆರ್ಎಸ್ಎಸ್ಗೆ ನಿರ್ಬಂಧ ಹೇರಿದ ಸರ್ಕಾರದ ಆದೇಶಕ್ಕೆ ಹಿನ್ನಡೆಯಾಗಿದೆ. ಮುಂದಿನ ವಿಚಾರಣೆಯನ್ನ ನವೆಂಬರ್ ಹದಿನೇಳಕ್ಕೆ ಮುಂದೂಡಲಾಗಿದೆ. ಸದ್ಯಕ್ಕೆ ತಡೆಯನ್ನ ನೀಡಿ. ಆರ್ಎಸ್ಎಸ್ ಮತ್ತು ಸರ್ಕಾರದ ಫೈಟ್ ನ ಮಧ್ಯೆ ಆರ್ಎಸ್ಎಸ್ಗೆ ಈಗಾಗಲೇ ಮುನ್ನಡೆಯಾಗಿದೆ. ಸರ್ಕಾರಕ್ಕೆ ಭಾರಿ ಮುಖಭಂಗ ಆಗಿದೆ. ಆರ್ಎಸ್ಎಸ್ ವರ್ಸಸ್ ಸರ್ಕಾರದ ಸಮರ, ಇದರಲ್ಲಿ ಸರ್ಕಾರಕ್ಕೆ ದೊಡ್ಡ ಮುಖಭಂಗ. ಸರ್ಕಾರದ ಆದೇಶಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆಯನ್ನ ನೀಡಿದೆ. ಧಾರವಾಡ ಹೈಕೋರ್ಟ್ ಇಂದ ಆದೇಶಕ್ಕೆ ಮಧ್ಯಂತರ ತಡೆ. ಸರ್ಕಾರ ವರ್ಸಸ್ RSS ಫೈಟ್ ಅಲ್ಲಿ ಸರ್ಕಾರಕ್ಕೆ ಮುಖಭಂಗವಾಗಿದೆ, ದೊಡ್ಡ ಹಿನ್ನಡೆಯಾಗಿದೆ. ಸರ್ಕಾರದ ಆದೇಶಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆ ನೀಡಿದೆ. ಧಾರವಾಡ ಹೈಕೋರ್ಟ್ ಇಂದ ಆದೇಶಕ್ಕೆ ಮಧ್ಯಂತರ ತಡೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಪೀಠದಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಸರ್ಕಾರಿ ಜಾಗದಲ್ಲಿ ಖಾಸಗಿ ಸಂಸ್ಥೆಗಳಿಗೆ ನಿರ್ಬಂಧ ಅನ್ನುವಂತ ಸರ್ಕಾರದ ಆದೇಶ ಏನಿತ್ತು, ಆ ಆದೇಶಕ್ಕೆ ತಡೆ ಬಿದ್ದಿದೆ. ಆರ್ಎಸ್ಎಸ್ಗೆ ನಿರ್ಬಂಧ ಹೇರಿದ ಸರ್ಕಾರದ ಆದೇಶಕ್ಕೆ ಹಿನ್ನಡೆಯಾಗಿದೆ. ಮುಂದಿನ ವಿಚಾರಣೆಯನ್ನ ನವೆಂಬರ್ ಹದಿನೇಳಕ್ಕೆ ಮುಂದೂಡಲಾಗಿದೆ. ಸದ್ಯಕ್ಕೆ ತಡೆಯನ್ನ ನೀಡಿ.
R S S ಮತ್ತು ಸರ್ಕಾರದ ಫೈಟ್ ನ ಮಧ್ಯೆ ಆರ್ ಎಸ್ ಎಸ್ಗೆ ಈಗಾಗಲೇ ಮುನ್ನಡೆಯಾಗಿದೆ, ಸರ್ಕಾರಕ್ಕೆ ಭಾರಿ ಮುಖಭಂಗ ಆಗಿದೆ. ಆರ್ ಎಸ್ ಎಸ್ ವರ್ಸಸ್ ಸರ್ಕಾರದ ಸಮರ, ಇದರಲ್ಲಿ ಸರ್ಕಾರಕ್ಕೆ ದೊಡ್ಡ ಮುಖಭಂಗ. ಸರ್ಕಾರದ ಆದೇಶಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆಯನ್ನ ನೀಡಿದೆ. ಧಾರವಾಡ ಹೈಕೋರ್ಟ್ ಇಂದ ಆದೇಶಕ್ಕೆ ಮಧ್ಯಂತರ ತಡೆ. ಸರ್ಕಾರ ವರ್ಸಸ್ R S S fight ಅಲ್ಲಿ ಸರ್ಕಾರಕ್ಕೆ ಮುಖಭಂಗವಾಗಿದೆ, ದೊಡ್ಡ ಹಿನ್ನಡೆಯಾಗಿದೆ. ಸರ್ಕಾರದ ಆದೇಶಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆ ನೀಡಿದೆ. ಧಾರವಾಡ ಹೈಕೋರ್ಟ್ ಇಂದ ಆದೇಶಕ್ಕೆ ಮಧ್ಯಂತರ ತಡೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಪೀಠದಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಸರ್ಕಾರಿ ಜಾಗದಲ್ಲಿ ಖಾಸಗಿ ಸಂಸ್ಥೆಗಳಿಗೆ ನಿರ್ಬಂಧ ಅನ್ನುವಂತ ಸರ್ಕಾರದ ಆದೇಶ ಏನಿತ್ತು, ಆ ಆದೇಶಕ್ಕೆ ತಡೆ ಬಿದ್ದಿದೆ. ಆರ್ ಎಸ್ ಎಸ್ಗೆ ನಿರ್ಬಂಧ ಹೇರಿದ ಸರ್ಕಾರದ ಆದೇಶಕ್ಕೆ ಹಿನ್ನಡೆಯಾಗಿದೆ. ಮುಂದಿನ ವಿಚಾರಣೆಯನ್ನ ನವೆಂಬರ್ ಹದಿನೇಳಕ್ಕೆ ಮುಂದೂಡಲಾಗಿದೆ. ಸದ್ಯಕ್ಕೆ ತಡೆಯನ್ನ ನೀಡಿ.